Hi guys, welcome to my channel. So ಇವತ್ತು ನಾನು ವೆರೈಟಿಯಾಗಿ ಮಿರರಲ್ಲಿ ನಾನು ನೈಟ್ ಕೇರ್ ರೊಟೀನನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಯಾವಾಗಲೂ ಲೈಟಿಂಗ್ಸ್ ಜೊತೆನೇ ವಿಡಿಯೋ ಮಾಡೋದಲ್ಲ, ಯಾವುದೇ ಲೈಟಿಂಗ್ ಇಲ್ಲದೆ ನಾರ್ಮಲಾಗಿ ಸಿಂಗಲ್ ಲೈಟಲ್ಲೇ ನಾನು ಸ್ಕಿನ್ ಕೇರನ್ನು ತೋರಿಸ್ತೀನಿ. ಇದರಲ್ಲಿ ನನ್ನ ರಿಯಲ್ ಆಗಿ ನನ್ನ ಸ್ಕಿನ್ ಎಷ್ಟು ಕ್ಲಿಯರ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಬಂದುಬಿಟ್ಟು ನಾನು ಫಾಕ್ಸ್ಟೈಲ್ ಫೇಸ್ ವಾಶನ್ನು ಯೂಸ್ ಮಾಡ್ತಿದ್ದೀನಿ. ಇದು ಜಸ್ಟ್ ಯೂಸ್ ಮಾಡೋಕ್ಕೆ 2 ಡೇಸ್ ಆಯಿತು, ಹಾಗಾಗಿ ಇದನ್ನು ನಾನು ತೋರಿಸಿಲ್ಲ. 1 ಮಂತ್ ಅಟ್ಲೀಸ್ಟ್ ಯೂಸ್ ಮಾಡಿ ನಂತರ ಇದು ರಿವ್ಯೂ ನಾನು ನಿಮಗೆ ಹೇಳ್ತೀನಿ. ನಂತರ ಫೇಸ್ ವಾಶ್ ಮಾಡ್ಕೊಂಬಂದೆ. ಆ್ಯಂಡ್ ನೆಕ್ಸ್ಟು ಫಾಕ್ಸ್ಟೈಲ್ ಟೋನರನ್ನು ಯೂಸ್ ಮಾಡ್ತಿದ್ದೀನಿ. ಇದು ಈ ನಡುವೆ ಯೂಸ್ ಮಾಡ್ತಿದ್ದೀನಿ, ಬಟ್ ಇದು ನನ್ನ ಸ್ಕಿನ್ನ ಪೋರ್ಸ್ ಮಿನಿಮೈಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡಿದೆ. ಅದಕ್ಕೆ ಇದು ತುಂಬ ಇಷ್ಟ ಆಯಿತು. ಬಟ್ ಇದು ಕೂಡ 1 ಮಂತ್ ಯೂಸ್ ಮಾಡಿದ ಮೇಲೇ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಪ್ಲಮ್ ಸೀರಮ್ ಬಂದುಬಿಟ್ಟು ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ. ಇದು ಅಂತೂ ತುಂಬ ಚೆನ್ನಾಗಿದೆ, ಇದನ್ನು ನೀವು ಕೂಡ ಟ್ರೈ ಮಾಡ್ಬೋದು. ಇದು ಕೂಡ ಸ್ಕಿನ್ ಪೋರ್ಸ್ ಮಿನಿಮೈಸ್ ಮಾಡಿ ಸ್ಕಿನ್ ಬ್ರೈಟನ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದನ್ನು ಈವೆನ್ ಆಗಿ ಫೇಸ್ ತುಂಬ ಸ್ಪ್ರೆಡ್ ಮಾಡ್ಕೋಬೇಕು ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಲಿಪ್ ಬಾಮನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನನಗಿವತ್ತು ಪಿಂಪಲ್ ಏನೂ ಆಗಿಲ್ಲ, ಹಾಗಾಗಿ ನಾನು ಟ್ರೆಟಿನಿನ್ ಕ್ರೀಮನ್ನು ಯೂಸ್ ಮಾಡ್ತಾ ಇಲ್ಲ. ಜಾಸ್ತಿ ಪಿಂಪಲ್ ಆದರೆ ಮಾತ್ರ ನಾನು ಟ್ರೆಟಿನಿನ್ ಖಂಡಿತ ಯೂಸ್ ಮಾಡ್ತೀನಿ. ನಂತರ ಬಂದುಬಿಟ್ಟು ಬಾಡಿ ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವುಗಳ ರಿವ್ಯೂ ಯಾವುದು ನಾನು ತೋರಿಸೋದೇ ಇಲ್ಲ. ನೆಕ್ಸ್ಟ್ 1 ಮಂತ್ ಯೂಸ್ ಮಾಡಿದ್ಮೇಲೆ ಇವುಗಳ ರಿವ್ಯೂ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಬಟ್ ಇದಾಗಿತ್ತು ನನ್ನ ಸಿಂಪಲ್ ನೈಟ್ ಕೇರ್ ರೊಟೀನ್. ಇದು ಈ ನಡುವೆ ಯೂಸ್ ಮಾಡ್ತಾ ಇದ್ದೀನಿ. ಇದು ಅಟ್ಲೀಸ್ಟ್ 1 ಮಂತ್ ಆದಮೇಲೆ ನನ್ನ ಸ್ಕಿನ್ ಹೇಗೆ ಬದಲಾವಣೆ ಆಗಿದೆ ಅಂತ ನಾನು ನಿಮಗೆ ಖಂಡಿತ ತೋರಿಸ್ತೀನಿ. ಸೊ ಸ್ವಲ್ಪ ವೆರೈಟಿಯಾಗಿ ಟ್ರೈ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್.